ನವಲಗುಂದದಲ್ಲಿ ಪ್ರತಿ ವರ್ಷಕ್ಕಿಂತ ಈ ವರ್ಷವೂ ರೈತರು ಹೆಸರು ಬಿತ್ತನೆ ಹೆಚ್ಚಾಗಿದ್ದು, ಬೆಳೆ ಬೆಳೆದ ಕಾರಣ ಕಟಾವು ಮಾಡುವುದು ದೊಡ್ಡ ಸಮಸ್ಯೆ. ಜೊತೆಗೆ ಸತತ ಮಳೆಯ ಭೀತಿಯಿಂದ ಎಲ್ಲರೂ ಕೂಲಿ ಕಾರ್ಮಿಕರನ್ನ ನೆಚ್ಚದೆ ಕ್ಷಣಾರ್ಧದಲ್ಲಿ ಹೆಸರು ರಾಶಿ ಕೈ ಸೇರುವುದಲ್ಲದೆ ಕೂಲಿ ಕಾರ್ಮಿಕರ ಸಮಸ್ಯೆ ನಿಭಾಯಿಸಲು ಸಂಪೂರ್ಣ ಆಧುನಿಕ ಬೆಳೆ ಕಟಾವು ಯಂತ್ರಗಳು ಸಹಾಯಕವಾಗಿವೆ. ಹೌದು, ಈ ಬಾರಿ ನವಲಗುಂದ ತಾಲೂಕಿನಲ್ಲಿ ಮೂವತ್ತೆಂಟು ಸಾವಿರ ಹೆಕ್ಟೇರ್ ಪ್ರದೇಶ ಹೆಸರು ಬಿತ್ತನೆಯಾಗಿದ್ದು, ಎಲ್ಲ ನೋಡಿದರೂ ಕಟಾವು ಮಷಿನ್ಗಳ ಸದ್ದು ಜೋರಾಗಿದೆ. ಕಡಿಮೆ ಅವಧಿಯಲ್ಲಿ ರಾಶಿ ಮನೆಗೆ ಬರ್ತದೆ ಅಂತಾರೆ ರೈತರು. ಹೌದು, ಕಟಾವು ಯಂತ್ರಗಳು ಲಗ್ಗೆ ಇಟ್ಟಿರುವ ಇಟ್ಟಿರುವ ಕಾರಣ ಕಡಿಮೆ ಅವಧಿಯಲ್ಲಿ ಕಡಿಮೆ ವೆಚ್ಚದಲ್ಲಿ ಹೆಸರಿನ ರಾಶಿ ಆಗುವುದರ ಜೊತೆಗೆ ಕಟಾವು ಮಾಡಿದ ಬೆಳೆಗಳ ಉಳಿದ ಭಾಗ ನೇರವಾಗಿ ಭೂಮಿಗೆ ಹಸಿರು ತಪ್ಪಲುಗಳ ಸೇರುವ ಮೂಲಕ ಗೊಬ್ಬರವಾಗ್ತದೆ. ಹೀಗಾಗಿ ಹೆಸರು ಕಟಾವು ಯಂತ್ರಗಳಿಗೆ ಭಾರಿ ಬೇಡಿಕೆ ಬಂದಿದೆ ಅಂತಾರೆ ರೈತರು. ಜಾನಡ ಟ್ರಾಕ್ಟರ್ ಕಟಾವು ಮಷೀನ್ ಪ್ರತಿ ಎಕರೆಗೆ ಸಾವಿರದ ಐದುನೂರರಿಂದ ಸಾವಿರದ ಎಂಟುನೂರವರೆಗೆ, ಕ್ಲಾಸ್ ಚೈನ್ಟಪ್ ಕಟಾವು ಮಷೀನ್ ಎಕರೆಗೆ ಎರಡ್ ಸಾವಿರದಿಂದ ಎರಡ್ ಸಾವಿರದ ಇನ್ನೂರವರೆಗೆ ಮತ್ತು ಒಂದು ಗಂಟೆಗೆ ಎರಡು ಸಾವಿರಗಳಂತೆ ಕಟಾವನ್ನ ಮಾಡ್ತಾರೆ. ಹೆಸರು ಬೆಳೆ ಕಟಾವು ಎಕರೆಗೆ ಸುಮಾರು ಇಪ್ಪತ್ತು ಕೂಲಿ ಕಾರ್ಮಿಕರು ಬೇಕಾಗ್ತದೆ. ಆದ್ರೆ ಕಾರ್ಮಿಕರ ಸಂಬಳ ಹೆಚ್ಚಾಗಿದೆ, ಜೊತೆಗೆ ಕಾರ್ಮಿಕರು ಸಿಗ್ತಾ ಇಲ್ಲ. ಐದರಿಂದ ಆರು ಸಾವಿರರಷ್ಟು ಖರ್ಚು ಮಾಡಿದ್ರೂ ರಾಶಿ ಕಟಾವು ಮುಗಿಯುವುದಿಲ್ಲ. ಆದರೆ ಕಟಾವು ಯಂತ್ರಗಳು ಎಕರೆಗೆ ಕೇವಲ ಎರಡು ಸಾವಿರದಿಂದ ಎರಡೂವರೆ ಸಾವಿರದಲ್ಲಿ ಹೆಸರು ರಾಶಿಯಾಗಿ ಕೈ ಸೇರ್ತದೆ ಅಂತಾರೆ. Rajyasabha Serkol, N K S T four news bureau, Navalgund.
ಬಿಡಿಸಿದ್ರೆ ಚಲೋ.
ಹಾಂ, ಮಾತಾಡ್ಬೇಕನ್ರಿ ಈಗ.
ಹಾಂ
ನೋಡಿರಿ, ಕಟಾವು ಹಾಕಿದ್ರೆ ಚಲೋ. ಕಟಾವ್ನಾಗ ಮಿಷನ್ ಭಾಳ ನಮೂನೆ ಅದಾವೆ.
ಹಾಂ
ಕೆಲವು ಬುಡ್ಡು ಬರ್ತಾವೆ, ಕಾಳು ಬರ್ತಾವೆ.
ಹಾಂ
ಅವು ದೊಡ್ಡ ಮಿಷನ್ ಜಾಂಡೇರ ಅಂತೇಳಿ.
ಹಾಂ ಹಾಂ
ಇದು ಚೈಂಟಾಪ್, ಈ ಚೈಂಟಾಪ್ ಹೊಡೆದೈತಿ. ಈಗ ಇದ್ರೊಳಗೆ ಕಡಿಮೆ ಇರುತ್ತೆ.
ಹಾಂ ಹಾಂ ಹಾಂ
ನೀನು ರಾತ್ರಿ ಹೊಲದ ಮೂರು ಕುಂಬ
ಹಾಂ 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 ಹಾಂ
ಬಂದು ಕಾಯ್ತಾನೆ ಅವ್ನು ಹೊಲಕ್ಕೆ ನೋಡಕ್ಕೆ ಹೋಗ್ತೀವಿ. ಅವನ ಅವ್ನು ತೆಗ್ಲಂದ್ರೆ
ಆಳು ಹಚ್ಚಿದ್ರೆ ಉಳಿತೈತಿ, ನೀರು ಹಚ್ಚಿದ್ರೆ ಉಳಿತೈತಿ.
ಆಳು ಹಚ್ಚಿದ್ರೆ ನೀವು ಹಿಂಗೆ ಒಣಗಿ ಹೋಗೋ ಕೆಲಸ ಇಲ್ಲ.
ಹಾಂ
ಸೀದಾ ಚೀಲ ತಗೊಂಡು ಮಾರ್ಕೆಟ್ಗೆ ಹೋಗ್ಬೋದು ನಾವು.
ಹಾಂ ಹಾಂ ಇದು ಕಷ್ಟ, ಇದು ಆರಿಸೋದು ಹೊಳ್ಳಿ.
ಇದು ಕಷ್ಟ ಐತಿ. ಕಷ್ಟ ಅಲ್ರಿ, ನಾವು ಆರಿಸ್ಬೋದು, ಬೇಕಾದ್ರೆ ಬಿಡ್ಬೋದು, ಅದು ಮತ್ತೆ ಬೇರೆ ಒಳಗೆ ಮಾಡ್ಬೇಕಾವಲ್ರಿ ಮತ್ತೀಗ.
ಹ್ಞೂ ಹ್ಞೂ ಮತ್ತೆ ಮಾಡೋದು.
ಹಾಂ, ಅವು ಹಂಗಾಗೋದಿಲ್ಲ. ಆಳಿನ ಪಗಾರ ಕೊಡೋದು ಸುಮ್ಮನೆ ನಿರ್ವಹಿಸಿ ಹಾಕ್ತಾರೆ. ಹಂಟಿ ಹೆಂಟಿ ಮಣ್ಣು ಕಡ್ಡಿ ಬುಡ್ಡಿ ಏನು ಬರಂಗಿಲ್ಲ.
ಈ ವರ್ಷ ಎಷ್ಟು?
ಇಳುವರಿ ಇಲ್ಲ, ಇಳುವರಿ ಇಲ್ಲ.
ಹಾಂ
ಕಾಳು ಜಿನಗೈತೆ, ದಪ್ಪಟ್ಟಿದ್ದ ಕಾಳು ಜಿನಗಾಗ ಕಾಳು ಜಿನಗಿದ್ರಾಗ ಇಷ್ಟು ಮಾತ್ರ ಹೇಳ್ಬೋದು ನಾವು.
ಹಾಂ ಹಾಂ.
ತಮ್ಮ ಹೆಸರು?
ಹಾಂ.